ದಲಿತ ಸಂಘರ್ಷ ಸಮಿತಿ ಭೀಮಮಾರ್ಗ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಶಾಖೆ ವತಿಯಿಂದ ಹೊಸಕೋಟೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪ್ರಥಮ ಸಭೆಯನ್ನು ದಲಿತ ಸಂಘರ್ಷ ಸಮಿತಿ ಭೀಮಮಾರ್ಗ ರಾಜ್ಯ ಸಂಚಾಲಕರಾದ ಬಿಎನ್ ವೆಂಕಟೇಶ್ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಸುಮಾರು ವರ್ಷಗಳಿಂದ ನಾನು ಭೀಮವಾದ ದಲಿತ ಸಂಘರ್ಷ ಸಮಿತಿಯನ್ನು ರಾಜ್ಯದಲ್ಲಿ ಸದೃಢವಾಗಿ ಸಂಘಟನೆ ಮಾಡಿದ್ದು, ಕಾರಣಾಂತರದಿಂದ ಈಗ ದಲಿತ ಸಂಘರ್ಷ ಸಮಿತಿ ಭೀಮಮಾರ್ಗ ಎಂಬ ಹೆಸರಿನಲ್ಲಿ ಸಂಘಟನೆ ಮುಂದುವರಿಸಲಿದ್ದು, ರಾಜ್ಯ ವ್ಯಾಪ್ತಿ ಕಾರ್ಯಕರ್ತರು ಉತ್ತಮ ಬೆಂಬಲ ಸೂಚಿಸಿದ್ದಾರೆ ಎಂದು ತಿಳಿಸಿದರು.
ದೀಪ ದೀಪ ಬೆಳಗಿಸುವ ಮುಖಾಂತರ ನಾವು ಅವರಿಗೆ ಸಲ್ಲಿಸುವ ನಮನ. ದಯವಿಟ್ಟು ಎಲ್ಲರೂ ಪದಾಧಿಕಾರಿಗಳು ದೀಪ ಬೆಳಗಿಸಬೇಕಾಗಿ ವಿನಂತಿ. ಎಲ್ಲರೂ ದಯವಿಟ್ಟು.
ಈ ಸಂದರ್ಭದಲ್ಲಿ ಡಿ.ಎಸ್.ಎಸ್ ಭೀಮಮಾರ್ಗ ರಾಜ್ಯ ಸಮಿತಿ ಸದಸ್ಯರು ಮಹದೇವ್, ಸೊಣ್ಣೇಗೌಡ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಂಚಾಲಕರಾದ ಎಂ ಮಂಜುನಾಥ್, ದಿವ್ಯಾ, ಪದಾಧಿಕಾರಿಗಳಾದ Arun Kumar K H, Saraswathi M, Parvathi, Srinivas K N, Sampangi, Mala, Varalakshmi, Vijayalakshmi, Shailaja ಹಾಗೂ ಇತರರು ಹಾಜರಿದ್ದರು.
ಎಲ್ಲರದು ಅಂತೇಳಿ ಬಾಬಾ ಸಾಹೇಬರು ಪ್ರತಿಯೊಂದು ಏನೇ ಆಗಲಿ ಸಮವಾಗಿ ಸಮಪಾಲು ಹಂಚ್ಕೊಂತೀನಿ ಅಂತೇಳಿವ್ರೆ. ಅದನ್ನು ನಾವು ಬಾಬಾ ಸಾಹೇಬ್ರ ದಾರಿಯಲ್ಲಿ ನಡಿಬೇಕು. ಬಾಬಾ ಸಾಹೇಬ್ರು ಏನು ನಮಗೆ ನಳ್ಳು ಕೊಟ್ಟಿದ್ದಾರೋ ಆ ನಳ್ಳಲ್ಲಿ ಬದುಕ್ತಾ ಇದ್ದೀರಿ ನಾವು. ಅದರಿಂದ ಬಾಬಾ ಸಾಹೇಬರು ಆಸೆಗಳು, ಅವರು ಕನಸು ಏನಿತ್ತೋ ಆ ಕನಸನ್ನ ನಮ್ಮ ಭೀಮವಾದ ಭೀಮ ಮಾರ್ಗ ಅಂತೇಳಿ ಇವತ್ತು ನಾವು ಚಳುವಳಿಗಳನ್ನ ಮುಂದುವರಿಸ್ತಾ ಇದ್ದೀರಿ. ಸುಮಾರು ಇಪ್ಪತ್ತ್ಮೂರು ಜಿಲ್ಲೆ ಒಂದು ನಮ್ಮದು ಭೀಮ ಮಾರ್ಗ ಶುರುವಾಗಿದೆ. ಇನ್ನೂ ಹೆಚ್ಚಿನ ಇನ್ನೂ ನಾಲ್ಕೈದು ಜಿಲ್ಲೆ ನೆಕ್ಸ್ಟು ಮಂತಲ್ಲಿ ಎಲ್ಲ ಭರ್ತಿ ಆಗುತ್ತೆ. ಅದನ್ನು ನಾವು ದಲಿತ ಸಂಘರ್ಷ ಸಮಿತಿ ಭೀಮ ಮಾರ್ಗ ಅಂತೇಳಿ ಇಡೀ ಜಿಲ್ಲೆಗಳಲ್ಲಿ ಇವತ್ತು ನಾವು ಪ್ರತಿಯೊಂದು ಮನೆಯಲ್ಲಿ ಒಂದು ಏನು ನಮ್ಮ ಲೀಡರ್ಗಳಿರ್ತಾರೋ ಪ್ರತಿಯೊಂದು ಮನೆ ಮೇಲೆ ಸಂಘಟನೆ ಹೆಸರು ಬರೀಬೇಕು ಅಂತೇಳಿ ನಾವು ಘೋಷಣೆ ಮಾಡಿದ್ದೀರಿ. ಅದನ್ನು ಬರೆಯೋ ಬರೆಯೋ ಬರೆಯೋಕೆ ಎಲ್ಲರೂ ಸಿದ್ಧ ಆಗಿದ್ದಾರೆ. ಯಾಕಂದರೆ ನಮ್ಮ ಸಂಘಟನೆ ಇಡೀ ರಾಜ್ಯದಲ್ಲಿ ಚೆನ್ನಾಗಿ ಬೆಳಿಬೇಕು. ಆಮೇಲೆ ನಮ್ಮ ಗುರಿ ಏನಪ್ಪ ಅಂದರೆ ಬಾಬಾ ಸಾಹೇಬರು ಅವ್ರು ಏನು ಆಸೆ ಇತ್ತೋ ಅದನ್ನು ನೆರವೇರಿಸೋ ದಾರಿಯಲ್ಲಿ ಮುಂದೆ ಹೋಗೋಣ ಅಂತೇಳಿ ನಾವು ಹೇಳ್ತಾ ಇದ್ದೀರಿ. ಇವತ್ತು ಮಕ್ಕಳಿಗೆ ಬುಕ್ಸು ಕೊಟ್ಟಿದ್ದೀರಿ. ನೆಕ್ಸ್ಟು ದಿನಗಳಲ್ಲಿ ಅವ್ರಿಗೆ ಓದೋ ಬಡ ಮಕ್ಕಳಿಗೆ ಬುಕ್ಸ್ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಒಂದು ಕಿಟ್ ಮಾಡಿ ಬಡವ್ರ ಮಕ್ಕಳು ಹಳ್ಳಿಗಳಲ್ಲಿ ಹೋಗಿ ಯಾರು ಬಡವ್ರ ಮಕ್ಕಳು ಇರ್ತಾರೋ ಅವ್ರ ಮನೆಗೆ ಬುಕ್ಸು, ಬ್ಯಾಗು, ಅವ್ರ ಬಟ್ಟೆ ನಮ್ಮ ಚಳುವಳಿಯಿಂದ ನಮ್ಮ ಲೀಡರ್ಗಳು ಕೊಡೋವಂಥ ಕೆಲಸಗಳು ಮುಂದಿನ ದಿನಗಳಲ್ಲಿ ಮಾಡ್ತೀರಿ. ಆಮೇಲೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜನಾಂಗಗಳಕ ವಾಸ ಇರೋ ಗೂಡಿಲ್ಲ. ಅದನ್ನು ಈ ಸರ್ಕಾರದಿಂದ ನಾವೊಂದು ಕೋಡಿಕೆ ಒಂದು ಈ ಸಮಯದಲ್ಲಿ ಮಾತಾಡೋಕ್ಕೆ ನಾವು ಇಷ್ಟಪಡ್ತೀರಿ. ಸಿದ್ದರಾಮಯ್ಯ ಸಾಹೇಬರು ಇರೋವರೆಗೂ ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ. ಮುಂದೆ ನಮಗೆ ಇಡೀ ರಾಜ್ಯದಲ್ಲಿ ಒಂದು ಬಡವ್ರಿಗೆ ಒಂದು ಗುಡಿಸಲು ಒಂದು ಇಪ್ಪತ್ತು ಮೂವತ್ತು ಜಾಗಗಳನ್ನ ಗುಡಿಸಿ ಬಡವ್ರಿಗೆ ಕೊಡ್ಬೇಕಂತೇಳಿ ನಾವು ಕೇಳ.
ಇನ್ನು ಮುಂದೆ ಹೊಸಕೋಟೆ ತಾಲೂಕಾಗಲಿ, ದೇವನಹಳ್ಳಿ ತಾಲೂಕಾಗಲಿ, ದೊಡ್ಡಬಳ್ಳಾಪುರ ಆಗಲಿ ಅಥವಾ ತಾಲೂಕುಗಳಲ್ಲಾಗಲಿ ಇರುತ್ತೆ. ಅದರಿಂದ ನಿಮ್ಮ ಗ್ರಾಮದಲ್ಲಿ ನಾವು ಗ್ರಾಮ ಸಭೆ ಕಟ್ಟೋದಕ್ಕೆ ಬರ್ತೀವಿ. ಸ್ವಲ್ಪ ನಮಗೂ ಸ್ವಲ್ಪ ಉತ್ಸಾಹ ಪ್ರೋತ್ಸಾಹ ನಿಮ್ಮ ಕಡೆಯಿಂದ ನಮ್ಗೆ ಸಿಕ್ಕರೆ ನಾವು ಒಂದು ಸಂಘಟನೆ ಒಂದು ಒಳ್ಳೆಯದಕ್ಕೂ ಕೆಟ್ಟದಕ್ಕೂ.
ನಾನು ಬೆಂಗಳೂರು ಗ್ರಾ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಂಚಾಲಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ದಲಿತ ಸಂಘರ್ಷ ಸಮಿತಿ ಭೀಮಾ ಮಾರ್ಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ಉದ್ದೇಶ ಏನಂದರೆ, ಮಹಿಳಾ ಒಕ್ಕೂಟದಲ್ಲಿ ನಾನು ಜಿಲ್ಲಾ ಸಂಚಾಲಕಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸಂಘ ಅಂದರೆ ಭೀಮಾ ಮಾರ್ಗವನ್ನು ನಾವು ಸಂಘಗಳ ಬಗ್ಗೆ ಸಂಘ ಭೀಮಾ ಸಂಘ ಅಂತೇಳಿ ಹೆಸರಿಟ್ಕೊಂಡು ಸಂಘಟನೆಯನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಹೆಣ್ಣು ಮಕ್ಕಳಿಗೆ, ಯಾರೇ ಹೆಣ್ಣು ಮಕ್ಕಳಾಗಲಿ, ಯಾರೇ ಏನೇ ಆದ್ರೂ, ಏನೇ ಪ್ರಾಬ್ಲಮ್ಸ್ ಆದ್ರೂ ಅವ್ರಿಗೆ ಎಲ್ ಸಹಾಯ ಮಾಡೋದಕ್ಕೆ ನಮ್ಮ ಭೀಮಾ ಮಾರ್ಗ ಏನಿದೆ ಮುಂದಿರುತ್ತೆ ಅಂತೇಳಿ ಒಂದೆರಡು ಮಾತುಗಳನ್ನು ಮಾತಾಡೋದಕ್ಕೆ.